K R S ಡ್ಯಾಮ್ಗೆ ನೂರು ವರ್ಷ ಆಗ್ತಾ ಬಂತು. ಎರಡು ಸಾವಿರದ ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿನಲ್ಲಿ ಶುರುವಾಗಿದ್ದದು, ಕಂಪ್ಲೀಟ್ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿನಲ್ಲಿ. ಇನ್ನೊಂದು ಐದಾರು ವರ್ಷಕ್ಕೆ ನೂರು ವರ್ಷ ಕಂಪ್ಲೀಟ್ ಆಗುತ್ತೆ. ಪ್ರತಿಯೊಂದಕ್ಕೂ ಆಯಸ್ಸು ಅಂತ ಇರುತ್ತೆ. ಮನುಷ್ಯನಿಗೂ ಅಷ್ಟೇ ನೂರು ವರ್ಷ ಅಂತ ಆಯಸ್ಸಿದೆ, ಅದಕ್ಕೂ ಅಷ್ಟೇ ನೂರು ವರ್ಷ ಅಂತ ಆಯಸ್ಸಿರುತ್ತೆ, ನೂರೈವತ್ತು ವರ್ಷ ಅಂತ ಆಯಸ್ಸಿರುತ್ತೆ. ಏನು ಅಮ್ಮಮ್ಮ ಅಂದರೆ ಒಂದು ಇನ್ನೂರು ವರ್ಷ ಸರಿಯಾಗಿ ನಾವು ಸ್ಟ್ರಕ್ಚರ್ ಸ್ಟೆಬಿಲಿಟಿ ಎಲ್ಲ ನೋಡ್ಕೊಂಡು ಹೋದರೆ ನೂರು ವರ್ಷ ಆಯಸ್ಸು, ಇನ್ನೂ ನೂರು ವರ್ಷ ಆಯಸ್ಸು ಇರುವಂಥದ್ದಕ್ಕೆ ಅವಕಾಶ ಇದೆ. ಏನು ಪರ್ಮನೆಂಟಾಗಿ ಸಾವಿರ ವರ್ಷ ಇರಲ್ಲ ಅದು. ಈಗಾಗಲೇ ಇಂಥ ಆ್ಯಕ್ಟಿವಿಟೀಸ್ ಮೂಲಕ ಏನಾಗುತ್ತೆ, ಬಿರುಕು ಅದು ಇದು ಎಲ್ಲ ಬರುವಂಥದ್ದು ಆದಾಗ ವಾಟರ್ ಪ್ರೆಷರ್ಗೆ ಬಿರುಕು ಜಾಸ್ತಿ ಆಗುತ್ತೆ. ಏನಾದರೂ ಸಮಸ್ಯೆ ಆಗೋದ್ರೆ ಕೆ ಆರ್ ಎಸ್ ಡ್ಯಾಮ್ಗೆ ಏನಾದರೂ ಒಡೆದೋಗ್ಬಿಟ್ರೆ, ಏನಾದರೂ ತಪ್ಪಿ ತಪ್ಪಿ ಏನೋ ಸಮಸ್ಯೆ ಆಗೋದ್ರೆ ಮತ್ತೆ ಅದನ್ನ ರೀಬಿಲ್ಡ್ ಮಾಡೋಕ್ಕೆ ನಾಲ್ಕು ವರ್ಷ ಐದು ವರ್ಷ ತಗೊಳುತ್ತೆ. ಅಂಥವ್ರಿಗೂ ಏನು ಮಾಡ್ತೀರಿ ಕುಡಿಯೋಕ್ಕೆ ನೀರು ಬೆಂಗಳೂರಿಗೆ, ಬೆಂಗಳೂರು ಬೆಂಗಳೂರೇ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ಆ ಥರ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ಗ್ರಾವಿಟಿ ಆಫ್ ಸೀರಿಯಸ್ನೆಸ್ನ ಪರಿಗಣಿಸಿ ಹೈಕೋರ್ಟು ಒಂದು ಆದೇಶ ಮಾಡಿರುವಂಥದ್ದು ನಾವು ಕರ್ನಾಟಕ Congress ಪಕ್ಷದಿಂದ ನಾವು welcome ಮಾಡ್ತೀವಿ, ಸರ್ಕಾರನೂ welcome ಮಾಡುತ್ತೆ. ಸರ್ಕಾರ ಸೀರಿಯಸ್ ಆಗಿ ಇದನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸವನ್ನು ಮಾಡುತ್ತೆ ಅಂತ ನಾವು ಜನಸಾಮಾನ್ಯರಿಗೆ, ರೈತರಿಗೆ ಇದನ್ನು ಭರವಸೆಯನ್ನು ಕೊಡ್ತೀವಿ. ಯಾವ ಒತ್ತಡಕ್ಕೂ ಮಣಿಯದೇನೆ ಇಮ್ಮಿಡಿಯೇಟಾಗಿ ಆ ಮಂಡ್ಯ ಜಿಲ್ಲಾಧಿಕಾರಿಗಳು ಇದನ್ನು ಅನುಷ್ಠಾನ ಮಾಡಬೇಕು. ಒಂದು ಒಂದೇ ಒಂದು ಆ್ಯಕ್ಟಿವಿಟಿನ ಒಂದು ಒಂದು ಸಣ್ಣದೊಂದು ಪಟಾಕಿ ಒಡೆದೇ ಒಡೆ ಒಡೆಯೋಕ್ಕೂ ಅವಕಾಶ ಕೊಡದೇ ರೀತಿಯಲ್ಲಿ ನೀವು ಕೆಲಸ ಮಾಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ, ನಮ್ಮ ಕೋರಿಕೆ ಆಗಿದೆ, ನಮ್ಮ ಡಿಮ್ಯಾಂಡು ಕೂಡ ಆಗಿದೆ.